ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಜಕ್ರಾಯ ಡೈರಿ ಫಾರ್ಮಲ್ಲಿ ಬಂದಿದ್ದೇನೆ. ಜಕ್ರಾಯ ಡೈರಿ ಫಾರ್ಮ್ ಬಂದು ಹಾವಿನಾಳ ಗ್ರಾಮ, ವಿಜಯಪುರ ಜಿಲ್ಲೆ, ಚಡಚಣ ತಾಲೂಕ. ಇಲ್ಲೊಂದಿಷ್ಟು ಗಿರ್ ಹಸುಗಳಿದೆ ನೋಡ್ರಿ. ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ. ಒಂದೊಂದು ಹಸುಗಳು ಕೇಳೋಣ ಏನಿದೆ ಅಂತ ವ್ಯಾಪಾರ. ಎಲ್ಲ ಹಸುಗಳು ವ್ಯಾಪಾರಕ್ಕಿರುತ್ತೆ. ಪ್ರತಿಯೊಂದು ಹಸುಗಳನ್ನು ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಆಮೇಲೆ ನಿಮಗೆ ಒಂದು ವೇಳೆ ಗೊತ್ತಾಗ್ಲಿಲ್ಲ ಅಂದ್ರೆ ಮಾಹಿತಿ ಇರುವಂಥ ಹಿರಿಯ ರೈತರಿಗೆ ಕರ್ಕೊಂಡು ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಎಲ್ಲ ರೈತ ಬಾಂಧವರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ರಮೇಶ್ ಮಲ್ಲಪ್ಪ ಉಟ್ಗಿ ಸರ್.
ಓಕೆ, ಎಷ್ಟು ಹಸುಗಳು ಅದಾವಣ್ಣ ನಿಮ್ಮ ಕಡೆ ಗಿರ್ ಹಸುಗಳು ವ್ಯಾಪಾರಕ್ಕೆ?
ಈ ಒಂದು ಈ ಒಂದು ಹದಿನೈದು ಅವ್ರಿ ಸರ್.
ಹದಿನೈದು ಅದಾವ್ರಿ.
ಹ್ಞೂ ಸರ್.
ಓಕೆ, ಎಲ್ಲ ಗಿರ್ ಹಸುಗಳು ಅದಾವ್ರಿ?
ಹಾಂ, ಗೀರ್ ಅದಾವ ರೀ, ಕಾಂಗ್ರೆಸ್ ಅದಾವ ರೀ.
ಇవి ಒಂದೆರಡು ಕಾಂಗ್ರೆಸ್ ಅದಾವ್ರಿ.
ಹ್ಞೂ ರೀ ಸರ್.
ಈಗ ನಿಮ್ಮ ಶೆಡ್ಡಿಗೆ ಬರ್ಬೇಕಾದ್ರೆ ಒಂದಿಷ್ಟು ಲೊಕೇಶನ್ ಹೇಳ್ರಿ, ಹೆಂಗೆ ಬರ್ಬೇಕಂತ.
ನಮ್ಮದು ರೀ ಸರ್, ನಮ್ಮದು ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕು ರೀ, ಹಾವಿನಾಳ ಗ್ರಾಮ ನಮ್ದು.
ಹಾಂ ಹಾಂ ರೀ. ಹಾಂ ರೀ.
ಇಲ್ಲಿ ನಮಗೆ ಗೋಡಾಳ ಸಮೀಪ ಆಗ್ತದೆ ರೀ.
ಹಾಂ ರೀ.
ಜಳಕಿದಿಂದ ಗೋ ಬೋಡೋಲ್ ಬಂದು, ಬೋಡೋಲ್ದಿಂದ ಗೋಡಾಳ ಬಂದ್ರೆ ಸಮೀಪ ಆಗ್ತದೆ ರೀ.
ಗೋಡ್ಯಾಗ ಬಂದು
ಇಲ್ಲಿ ಎರಡು ಕಿಲೋಮೀಟ್ರ್ ಅದ ನಮ್ದು. ಗೋಡಾಳದಿಂದ ಎರಡು ಕಿಲೋಮೀಟ್ರ್ ಅದ ರೀ.
ಈ ಗೋಡ್ಯಾಳಿಂದ ಎರಡು ಕಿಲೋಮೀಟ್ರ್ ರೀ.
ಎರಡು ಕಿಲೋಮೀಟ್ರ್ ಅದ ಸರ್.
ಓಕೆ, ನಿಮ್ಮ ಮೊಬೈಲ್ ಮೊಬೈಲ್ ನಂಬರ್ ಹೇಳ್ತೀರಾ?
ಹ್ಞೂ ರೀ.
ಹೇಳಿ.
ಸಿಕ್ಸ್ ತ್ರೀ ರೀ ಸಿಕ್ಸ್ ಜೀರೋ ರೀ ಫೋರ್ ಒನ್ ರೀ ಏಟ್ ಸೆವೆನ್ ನೈನ್ ಟು ರೀ.
ಸಿಕ್ಸ್ ತ್ರೀ ಹಾಂ ಈಗ ಬೋರ್ಡೊಳಗೆ ಬಂದು ಫೋನ್ ಮಾಡ್ಬೇಕಂತೀರಾ?
ಹಾಂ, ಬೋಡೋಲ್ಗೆ ಬಂದು ಫೋನ್ ಮಾಡ್ಬೇಕು ರೀ.
ಇದು ಕಾಂಗ್ರೆಸ್ ಹಸು ಅಣ್ಣ?
ಹಾಂ, ಕಾಂಗ್ರೆಸ್ ಹೌಸ್ ರೀ.
ಇದು ಎಷ್ಟನೇ ಸೋಲಿಂದ ಅಣ್ಣ?
ಎರಡನೇ ಸೋಲ್ ಸರ್.
ಎರಡನೇ ಸೋಲು.
ಸಮಾಧಾನ ಐತ್ರಿ ಸರ್.
ಅಲ್ಲಾಗ್ರಿ?
ಅಲ್ಲಾಗ ಆರಲ್ಲಿ ಐತ್ರಿ ಸರ್.
ಎರಡನೇ ಸೋಲು ಅಂತ ನೋಡ್ರಿ, ಆರಲ್ಲು.
ಇನ್ನೊಂದು ಹದಿನೈದು ದಿವಸ ಹೋಗ್ತಾರೆ.
ಇನ್ನೊಂದು ಹದಿನೈದು ದಿವಸ ಟೈಮ್ ಆಯ್ತಣ್ಣ.
ಹ್ಞೂ ಸರ್.
ಈಗ ಫಸ್ಟ್ನೇ ಸೋಲು ಹಾಲು ಎಷ್ಟು ಕೊಟ್ಟಿರ್ಬೋದು ಅಣ್ಣ ಇದು?
ಒಂದು ಮೂರು ನಾಲ್ಕು ಕೊಟ್ಟಿವ್ರಿ ಸರ್.
ಮೂರರಿಂದ ನಾಲ್ಕು ಲೀಟ್ರ್.
ಹ್ಞೂ ಸರ್.
ಆರಲ್ಲಣ್ಣ?
ಹಾಂ, ಆರಲ್ಲ ಸರ್.
ಇನ್ನೂ ಹದಿನೈದು ದಿವಸ ಟೈಮು.
ಹಾಂ, ಏನೋ ಹದಿನೈದು.
ವ್ಯಾಪಾರ ಏನು ಹೇಳಿರಣ್ಣ?
ಎಪ್ಪತ್ತೈದು ಹೇಳಿದೆ ಸರ್.
ಎಪ್ಪತ್ತೈದು ಸಾವಿರ.
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಎಸ್ ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್?
ಫೈನಲ್ ಯಾವ ಅರವತ್ತೈದು ಬಂದ್ರೆ ಬಿಡ್ತೇವೆ ಸರ್.
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ಬಂದು ಬಿಡ್ತೇವೆ.
ಫ್ರೆಂಡ್ಸ್, ಎಸ್ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಪ್ಯೂರ್ ಕಾಂಗ್ರೆಸ್ ಅಂತೀರಾ?
ಹಾಂ, ಪ್ಯೂರ್ ಕಾಂಗ್ರೆಸ್ ಸರ್.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಇದು ಕರು ಹಾಕೈತಣ್ಣ?
ಹಾಂ, ಕರು ಹಾಕ್ಯಾರ ಸರ್.
ಹೋರಿಗರಣ ಹೆಣ್ಗರಣ?
ಹೆಣಗಾರ ಅದ ಸರ್.
ಹೆಣ್ಗರ. ಎರಡು ದಿವಸ ಐತಣ್ಣ ಕರ ಹಾಕಿ?
ಕರಿಯಾಕ ಒಂದು ಐದಾರು ದಿವಸ ಆಗ್ಯಾರ ಸರ್.
ಐದಾರು ದಿವಸ. ಇದು ಕಾಂಕ್ರೇಜ್ ಅಣ್ಣ?
ಹಾಂ ಹಾಂ ರೀ, ಕಾಂಗ್ರೆಸ್ ರೀ.
ಮಿಕ್ಸ್ ಐತಣ್ಣ ಇದು?
ಮಿಕ್ಸ್ ಐತ್ರಿ ಅಂದ್ರೆ.
ಮಿಕ್ಸ್ ಐತೆ. ಎಷ್ಟನೇ ಸುಲಿಂದ ಅಣ್ಣ ಇದು ಕರು ಹಾಕಿರೋದು?
ಇದು ಇದು ಎರಡನೇ ಸೋಲ್ ರೀ.
ಎರಡನೇ ಸುಲಿಂದು.
ಇದು ಆರಲ್ಲ ಐತ್ರಿ ಸರ್.
ಇದು ಆರಲ್ಲ?
ಹಾಂ ಸರ್.
ಓಕೆ. ಈಗ ಹಾಲು ತೆಗ್ದಿರಣ್ಣ ಇದು?
ಹಾಂ, ಹಾಲು ತೆಗೆದಿರಿ ಸರ್.
ಎಷ್ಟೈತಣ್ಣ ಒಪ್ಪತ್ತಿಗೆ?
ಒಪ್ಪತ್ತಿ ಮುಂಜಾನೆ ನಾಲ್ಕು ಆದ್ರೆ ಸಂಜೆ ಮಾಡಿ ಮೂರು ಮೂರುವರೆ ಬರ್ತೀವಿ.
ನಾಲ್ಕರಿಂದ ಮೂರು ಲೀಟ್ರು.
ಹೌದು ರೀ.
ಮೂರರಿಂದ ನಾಲ್ಕು ಲೀಟ್ರ್ ಬರ್ಬೋದು ನೋಡ್ರಿ, ಚೂರು ಹೆಚ್ಚು ಕಮ್ಮಿ.
ಹೌದು ರೀ.
ವ್ಯಾಪಾರ ಏನಂದ್ರಣ್ಣ?
ಇದಕ್ಕೆ ಎಪ್ಪತ್ತು ಹೇಳಿವ್ರಿ.
ಎಪ್ಪತ್ತು ಸಾವಿರನ ಇದು?
ಹ್ಞೂ ರೀ ಸರ್.
ಬಿಡೋದಣ್ಣ ಫೈನಲ್?
ಅರವತ್ತು ಬಂದ್ರೆ ಬಿಡ್ತೀರಿ ಸರ್.
ಅರವತ್ತು ಸಾವಿರ.
ಹ್ಞೂ ರೀ ಸರ್.
ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಸಮಾಧಾನ ಐತ್ರಿ, ಅವ್ನು ಕಾಲು ಕೊಟ್ಟೋದಿಲ್ಲ ಏನಲ್ಲ ಸುಮ್ಮನೆ.
ಹಾಂ ರೀ, ಅಗ್ದಿ ನೋಡಿ ತೋರಿಸ್ತಾ ಇದ್ದಾರೆ.
ಅದು ಅಗದಿ ಸ್ವಾದ ಐತ್ರಿ.
ನೀವು ಕೂಡ ಇದೇ ರೀತಿ ಬಂದು ಪ್ರತಿಯೊಂದು ಹಸುಗಳನ್ನ ಪರಿಶೀಲನೆ ಮಾಡ್ರಿ. ಹಾಲು ತೆಗೆದು ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡ್ಬೋದು ನೋಡ್ರಿ. ಇದು ಹಸು ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಹಸುಗಳಿದೆ, ಗಿರ್ ಹಸುಗಳು, ನೋಡೋಣ ಬನ್ನಿ. ಇದು ಎಷ್ಟನೇ ಸುಲಿಂದಣ್ಣ ಈ ಹಸು?
ಇದು ಮೂರನೇ ಸೋಲ್ ಸರ್.
ಮೂರನೇ ಸುಲು.
ಹ್ಞೂ ಸರ್.
ಅಲ್ಲಾಗ್ರಿ ಅಣ್ಣ?
ಎಲ್ಲ ಬಾಯ್ ಮಾಡದ್ರಿ ಸರ್.
ಹೊಸಬಾಯ್ನ?
ಹಾಂ ಸರ್.
ಇದು ಗಬ್ಬೈತೇನ?
ಕರು ಹಾಕಿದ್ರಿ ಸರ್.
ಕರು ಹಾಕೈತಣ್ಣ?
ಹ್ಞೂ ಸರ್.
ಇದೇನ ಕರು?
ಹಾಂ, ಇದೆ ಸರ್.
ಹೋರಿಗರಣ?
ಹೆಣಗಾರ ಅದ ಸರ್.
ಇದು ಎಣ್ಗರಣ?
ಹಾಂ, ಹೆಣಗಾರ ಐತೆ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರಾಕು ಒಂದು ಮೂರು ದಿವಸ ಐತ್ರಿ ಇವತ್ತಿಗೆ.
ಮೂರು ದಿವಸ.
ಹೆಣ ಗಿಪ್ಪದಲ್ಲ ಹಾಲು.
ಇದು ಎರಡನೇ ಸೂಲನ ಮೂರನೇ ಸೂಲ?
ಮೂರನೇ ಸೋಲ್ ಸರ್.
ಮೂರನೇ ಸೂಲು.
ಮೂರನೇ ಸೋಲ್.
ಇದು ಹಾಲಿಗೆ ಹೆಂಗೈತಣ್ಣ?
ಇದೀಗ ನಾಲ್ಕು ನಾಲ್ಕು ಹೊಂಟವ್ರಿ ಸರ್ ಗಿಪ್ಪದಲ್ಲೇ.
ಒಪ್ಪತ್ತಿಗೆ ನಾಲ್ಕು ನಾಲ್ಕು.
ಹಾಂ.
ಓಕೆ, ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಇರ್ತಾನೆ ನೋಡಿ, ಚೂರು ಹೆಚ್ಕೊಂಡು ಬರ್ಬೋದಾ?
ಹಾಂ.
ವ್ಯಾಪಾರ ಏನು ಹೇಳಿರಣ್ಣ?
ಅರವತ್ತೈದು ಹೇಳಿದ್ರಿ ಸರ್.
ಅರವತ್ತೈದು ಸಾವಿರ.
ಹ್ಞೂ ಸರ್.
ಬಿಡೋದ್ರಣ್ಣ ಫೈನಲ್?
ಅರವತ್ತು ಮೇಲೆ ಬಂದ್ರೆ ಬಿಡ್ತಾರೆ ಸರ್.
ಅರವತ್ತರ ಮೇಲೆ.
ಹಾಂ.
ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ ಅಣ್ಣ?
ಆಗ್ಬೋದು ಆಗ್ಬೋದು ರೀ. ಒಂದು ನಾಲ್ಕು
ಇಲ್ಲಿ ಬಂದಮೇಲೆ ಒಂದು ನಾಲ್ಕೈದು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದಾ?
ಹೆಚ್ಚು ಕಮ್ಮಿ ಆಗ್ಬೋದು ರೀ.
ಹ್ಞೂ. ಎರಡನೇ ಸೂಲು ಆರಲ್ಲಣ್ಣ?
ಹಾಂ, ಆರಲ್ಲ ಸರ್.
ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಹದಿನೈದು ಹೋಗ್ತಾರೆ ಸರ್.
ಹದಿನೈದು ದಿವಸ.
ಹ್ಞೂ ಸರ್.
ಏನೊಂದು ಹದಿನೈದು ದಿವಸ ಅಂತ ನೋಡ್ರಿ. ಫಸ್ಟ್ನೇ ಸೂಲು ಎಷ್ಟು ಕೊಟ್ಟಿರ್ಬೋದಣ್ಣ ಹಾಲು?
ಮೂರು ನಾಲ್ಕು ಕೊಡ್ತಾವೆ ರೀ. ಫಸ್ಟ್ನಿಗೆ ನಾಲ್ಕು ಮೂರು ನಾಲ್ಕು ಮೂರು ಕೊಡ್ತಾವೆ ರೀ.
ಮೂರು ನಾಲ್ಕು.
ಮೇಯ್ಸೋಣ ಚಲೋ ಐತೆ, ಐದರ ತನಕ ಕೊಡ್ತಾವೆ ರೀ. ಮೇಯ್ಸೋಣ ಮೇಲೆ ಒಂದು ಜರ ಹೆಚ್ಚು ಕಮ್ಮಿ ಆಗ್ಬೋದು ರೀ.
ವ್ಯಾಪಾರಣ್ಣ?
ಎಂಬತ್ತು ಸಾವಿರ ಹೇಳಿವ್ರಿ ಸರ್.
ಎಂಬತ್ತು ಸಾವಿರ.
ಹ್ಞೂ ಸರ್.
ಬಿಡೋದ್ರಣ್ಣ ಫೈನಲ್?
ಎಪ್ಪತ್ತರ ಮೇಲೆ ಬಂದ್ರೆ ಬಿಡ್ತಾರೆ ಸರ್.
ಎಪ್ಪತ್ತರ ಮೇಲೆ.
ಹ್ಞೂ ಸರ್.
ಫ್ರೆಂಡ್ಸ್, ಹಸು ಎಪ್ಪತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸೋಲ್ ಸರ್.
ಎರಡನೇ ಸೂಲು. ಇದು ಕರಾಕಿ ಎಷ್ಟು ದಿವಸ ಐತಣ್ಣ?
ಹ್ಞೂ ಸರ್. ಕರಾಕಿ ಒಂದು ನಾಲ್ಕೈದು ದಿವಸ ಆಗ್ಯಾರ.
ನಾಲ್ಕೈದು ದಿವಸ. ಹೆಣ್ಗರಣ್ಣ?
ಹಾಂ, ಹೆಣಗಾರ ಅದ ರೀ. ಹೆಣಗಾರ ಭಾರಿ ಅದ ರೀ.
ಹಲ್ಲಾಗೇನೈತ್ರಣ್ಣ ಇದು?
ಆರ್ಲ ಐತ್ರಿ ಸರ್.
ಆರಲ್ಲು.
ಹ್ಞೂ ಸರ್.
ಬಿಡೋದ್ರಣ್ಣ ಫೈನಲ್?
ಅರವತ್ತರ ಮೇಲೆ ಬಂದ್ರೆ ಬಿಡ್ತೇವೆ ಸರ್.
ಅರವತ್ತರ ಮೇಲೆ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಎಷ್ಟನೇ ಸುಲಿಂದ ನಾ ಕರ ಹಾಕಿರೋದು?
ಎರಡನೇ ಸುಲ್ ಸರ್.
ಎರಡನೇ ಸುಲು.
ಇನ್ನೂ ಅರ್ಲ ಐತ್ರಿ ಸರ್.
ಎದ್ದು ದಿವಸ ತನಕ ಕರ ಹಾಕಿದೆ?
ನಿನ್ನೆ ಹಾಕ್ಯಾವ್ರಿ ಅಣ್ಣ.
ಇನ್ನು ಹಾಕೈತ್ರಿ.
ಹ್ಞೂ ರೀ. ಎಲ್ಲ ನಮ್ಮಲ್ಲಿ ಬಂದ ಬಳಕೆ ಹಾಕ್ಯಾವ್ರಿ.
ಇದು ಎಣಗರ್ನ?
ಇದು ಹೆಣಗಾರ ರೀ.
ಓಕೆ.
ಸೋನಾ ಕಪ್ಲಿ ಅದ್ರ ಹೆಣಗಾರ.
ಹ್ಞೂ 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 ಅಲ್ಲಾಗ ಏನೈತ್ರಣ್ಣ?
ಅರ್ಲ ಐತ್ರಿ.
ಆರಲ್ಲು. ವ್ಯಾಪಾರ ಏನು ಹೇಳಿರಣ್ಣ?
ಎಪ್ಪತ್ತೈದು ಹೇಳಿದ್ರಿ.
ಎಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಸದ್ಯಕ್ಕೆ ಅಲ್ಲಿ ನಾಲ್ಕು ಮೂರು ಹೊಂಟಾವ್ರಿ.
ಮೂರರಿಂದ ನಾಲ್ಕು ಲೀಟ್ರು.
ಹಾಂ, ನಾಲ್ಕು ಲೀಟ್ರ್ ಹೊಂಟಾವ್ರಿ.
ಬಿಡೋದಣ್ಣ ಫೈನಲ್? ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ, ಅರವತ್ತೈದು ಸಾವಿರ ಅಣ್ಣ?
ಹಾಂ, ಅರವತ್ತೈದು ಸಾವಿರ ಫೈನಲ್.
ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಹೆಣಗಾರ.
ಎಣಗೈತೆ ಜೊತೆಯಲ್ಲಿ. ಇದು ಕರೆ ಹಾಕೈತಣ್ಣ?
ಹಾಂ, ಇದು ಕರ ಹಾಕ್ಯಾರ ಸರ್.
ಇದು ಕರು ಹಾಕೈತೆ ಅಂತ ನೋಡ್ರಿ.
ಹಾಂ, ಇದು ಹೆಣಗಾರ.
ಇದು ಎಷ್ಟನೇ ಸುಲಿಂದ ಅಣ್ಣ ಕರ ಹಾಕಿರೋದು ಈಗ?
ಎರಡನೇ ಸೋಲ್ ರೀ ಇದು.
ಎರಡನೇ ಸುಲು. ಇದು ಹಲ್ಲಾಗ್ರಿ?
ಹ್ಞೂ ಸರ್. ಇದು ಅರ್ಲ ಐತ್ರಿ ಸರ್.
ಆರಲ್ಲು.
ಹ್ಞೂ ಸರ್, ಅರ್ಲ ಐತ್ರಿ.
ಏನು ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ ಎಪ್ಪತ್ತೈದು ಹೇಳಿದ್ರಿ ಸರ್.
ಎಪ್ಪತ್ತೈದು ಸಾವಿರ.
ಹ್ಞೂ ಸರ್. ತೊಂಬ್ರಪ್ಪ ಕರ ತೊಂಬ್ರ.
ಬಿಡೋದ್ರಣ್ಣ ಫೈನಲ್?
ಫೈನಲ್ ಅರವತ್ತರ ಮೇಲೆ ಬಂದ್ರೆ ಬಿಡ್ತೇವೆ ಸರ್.
ಅರವತ್ತರ ಮೇಲೆ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಅರವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಈಗ ಮೂರು ನಾಲ್ಕು ಮೂರು ನಾಲ್ಕು ಹೊಂಟವ್ರಿ ಗಿಪ್ಪದಲ್ ರೀ.
ಮೂರು ನಾಲ್ಕು.
ಹಾಂ, ಇನ್ನ ಗಿಪ್ಪದಲ್ಲ ಅಲ್ರಿ, ನಿನ್ನೆ ಮೊನ್ನೆ ದಿನ ಇದಾರೆ ಬಿಡು, ಮತ್ ಕರ ಬಿಡು.
ಮೂರರಿಂದ ನಾಲ್ಕು ಲೀಟ್ರ್ ಹೇಳ್ತಾರೆ ನೋಡ್ರಿ.
ಹಾಂ ನೋಡಿ, ಈಗ ಎತ್ಕೊಂತ ನೋಡ್ರಿ.
ಈ ಹಸು ಎಷ್ಟನೇ ಸುಲಿಂದಣ್ಣ?
ಎರಡನೇ ಸೋಲ್ ಸರ್.
ಎರಡನೇ ಸುಲು.
ಎರಡನೇ ಸೋಲ ಸರ್.
ಹಲ್ಲಾಗ್ರಣ್ಣ ಇದು?
ಹಲ್ಲಾಗ ಅರ್ಲ ಐತ್ರಿ ಸರ್.
ಆರಲ್ಲು.
ಹ್ಞೂ ಸರ್. ಸಮಾಧಾನ ಭಾಳ ಐತ್ರಿ.
ಸಮಾಧಾನ ಐತ್ರಿ.
ಹ್ಞೂ.
ಇದು ಗಬ್ಬೈತಣ್ಣ?
ಹಾಂ, ಗಬ್ಬ ಐತ್ರಿ ಸರ್.
ಇನ್ನೆರಡು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಎಂಟು ಹತ್ತು ದಿವ್ಸ ಹೋಗ್ತದೆ ರೀ.
ಎಂಟು ಹತ್ತು ದಿವಸ.
ಹ್ಞೂ ಸರ್.
ಇದು ಎರಡನೇ ಸುಲ?
ಎರಡನೇ ಸೋಲ್ ಸರ್.
ಫಸ್ಟ್ನೇ ಸುಲ ಎಷ್ಟು ಕೊಟ್ಟೈತ್ರಿ ಹಾಲಿದು?
ಇವು ನಾಲ್ಕು ನಾಲ್ಕು ಕೊಟ್ಟದ್ರಿ.
ನಾಲ್ಕು.
ಎಂಟು ಒಂಬತ್ತು ಎಂಟು ಒಂಬತ್ತು ಕೊಟ್ಟದ ನೋಡ್ರಿ.
ಎರಡು ಟೈಮ್ ಸೇರಿನಾ?
ಎರಡು ಟೈಮ್ ಸರ್.
ವ್ಯಾಪಾರ ಏನಂದ್ರಣ್ಣ?
ವ್ಯಾಪಾರ ಆಗೈತ್ರಿ ಸರ್.
ಆಗೈತ್ರಿ?
ಹ್ಞೂ, ಈ ಸರ್ ಕೊಟ್ಟು ಹೋಗ್ಯಾರ. ನಾಳೆ ಪಾಡ್ಯ ದಿನ ಹೋಗ್ಯಾರ ಸರ್.
ಹಾಂ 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 ಎಷ್ಟಕ್ಕಾಗೈತಣ್ಣ ಇದು?
ಅರವತ್ತೈದಕ್ಕೆ ಆಗ್ಯಾರ ಸರ್.
ಅರವತ್ತೈದು ಸಾವಿರಕ್ಕೆ.
ಹ್ಞೂ ಸರ್.
ಯಾವ ಇದ್ದಾರಣ್ಣ ಇವು?
ಇಲ್ಲಿ ನಮ್ಮ ಜಳಕಿ ಅವರು ಇದಾರೆ ಸರ್.
ಜಳಕಿಯವರು.
ಹ್ಞೂ ಸರ್.
ಓಕೆ.
ವ್ಯಾಪಾರ ಇದಕ್ಕೆ ಐವತ್ತು ಸಾವಿರ ಹೇಳ್ತೀವಿ ರೀ.
ಐವತ್ತು ಸಾವಿರ. ಇದು ಎಷ್ಟನೇ ಸುಲಿಂದಣ್ಣ?
ಹ್ಞೂ ಸರ್. ಎರಡನೇ ಸೂಲ ರೀ. ಎರಡನೇ ಸೂಲ ಒಂದು ಜರ ಖರಾಬ್ ಆಗೈತ್ರಿ ಸರ.
ಎರಡನೇ ಸುಲು. ಹ್ಞೂ, ಸ್ವಲ್ಪ ಸೊರ್ಗ್ಯದಂತೀರಾ?
ಸರ್ ಆಗೈತ್ರಿ. ಕರ ತೊಂಬ್ರ ತಮ್ಮ. ನೀನು ಕರ ಹಾಕಿ ಒಂದು ಹತ್ತು ಹದಿನೈದು ದಿವಸ ಆಗ್ಯದ ನೋಡ್ರಿ.
ಎಷ್ಟು ದಿವಸ ತನಕ ಕರ ಹಾಕಿದು? ಹತ್ತರಿಂದ ಹದಿನೈದು ದಿವಸ.
ಹ್ಞೂ ಸರ್.
ಇದು ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಂದು ಮೂರು ಮೂರು ಬಂದವ್ರಿ ಸರ್.
ಮೂರು ಲೀಟ್ರು.
ಹಾಂ, ಮೂರು ಲೀಟ್ರ್ ಬಂದವ್ರಿ ಸರ್.
ಒಪ್ಪತ್ತಿ ಮೂರು ಲೀಟ್ರ್ ಇರ್ತಾರೆ ನೋಡಿ, ಕೇಳಿಸ್ಕೊಂಡು ಬರ್ಬೋದು.
ಹಾಂ ರೀ. ಅದೊಂದು ತೊಗೊಂಬರ್ತೀನಿ.
ಬಿಡೋದ್ರಣ್ಣ ಫೈನಲ್?
ಮೂವತ್ತೈದು ಆರು ಬಿಡ್ತೇವೆ ಸರ್.
ಮೂವತ್ತೈದು ಸಾವಿರ.
ಹ್ಞೂ ಸರ್.
ಈ ಹಸು ಎಷ್ಟನೇ ಸುಲಿಂದಣ್ಣ?
ಇದು ಎರಡನೇ ಸೋಲ ಸರ್.
ಇದು ಎರಡನೇ ಸುಲ.
ಹ್ಞೂ ಸರ್.
ಇದು ಗಬ್ಬ ಐತಣ್ಣ?
ಗಬ್ಬ ಐತ್ರಿ ಸರ್. ಈಗ ಒಂದು ಐದು ತಿಂಗಳು ಗಬ್ಬ ಐತ್ರಿ ಸರ್.
ಐದು ತಿಂಗಳು ಗಬ್ಬ ಐತ್ರಿ.
ಹ್ಞೂ ಸರ್.
ಹಲ್ಲಾಗ್ರಿ?
ಅಲ್ಲಾಗ ಅರ್ಲ ಐತ್ರಿ ಸರ್.
ಆರಲ್ಲು.
ಹ್ಞೂ ಸರ್.
ಇನ್ನೊಂದು ನಾಲ್ಕೈದು ತಿಂಗಳು ಹೋಗ್ಬೋದಾ?
ಹಾಂ, ಇನ್ನೂ ನಾಲ್ಕು ತಿಂಗಳು ಹೋಗ್ತಾರೆ ಸರ್.
ನಾಲ್ಕು ತಿಂಗಳು. ವ್ಯಾಪಾರ ಏನಿಂದ್ರಿ ಅಣ್ಣ?
ಇದಕ್ಕೆ ನಲ್ವತ್ತೈದು ಹೇಳಿರಿ ಸರ್.
ನಲವತ್ತೈದು ಸಾವಿರ.
ಹ್ಞೂ ಸರ್.
ಓಕೆ.
ಬಿಡೋದ್ರಣ್ಣ ಫೈನಲ್?
ಏನೋ ಮೂವತ್ತೈದು ಆರು ಬಿಡು.
ಮೂವತ್ತೈದು ಸಾವಿರ.
ಹ್ಞೂ ಸರ್.
ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಈ ಕಡೆ ತೊಗೊಬಿಟ್ಟು.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದೇನೆ ನಿಮಗೆ. ಎಲ್ಲ ಗಿರ್ ಹಸುಗಳು ವ್ಯಾಪಾರಕ್ಕಿರುತ್ತೆ ನೋಡಿ. ಪ್ರತಿಯೊಂದು ಹಸುಗಳನ್ನು ಒಂದರಿಂದ ನಾಲ್ಕು ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಹಾಕಲ್ವ? ಅದು ಹಿಡಿದ್ರೆ ಬರ್ಲಿ, ಹಾಕಲ್ಲ ಹಂಗೆ ಒಂದೊಂದಕ್ಕೆ.
ಫ್ರೆಂಡ್ಸ್, ಗಿರ್ ಹಸುಗಳ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.